Hi hello, Subhash Vandana YouTube blog ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಮಗಳು ಪಾರ್ಕಿಗೆ ಹೋಗೋಣ ಹೋಗೋಣ ಅಂತ ಇದ್ಲು.
ಸ್ವಾಗತ.
ಇವಾಗ ಪಾರ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ಹೆಂಗೈತೆ ನೋಡೋಣ ಪಾರ್ಕಲ್ಲಿ ನನ್ನ ಮಗಳ ಆಟ.
ಸೊ ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ?
ಅಮ್ಮ ಹೇಳು, ಪಾರ್ಕಿಗೆ ಹೋಗೋಣ, ಏನೇನು ಆಟ ಆಡ್ತೀಯ ಹೇಳು, ಹೇಳು ಅಲ್ಲಿ ಹೇಳು. ಉಯ್ಯೇ
ಮತ್ತೆ?
ಮತ್ತೆ
ಹಾಂ
ಮತ್ತೆ ಏನು ಆಡ್ತೀಯಮ್ಮ? ಅಷ್ಟೇ ಆಡ್ತೀಯಾ?
ಹಾಂ ಸರಿ, ನೋಡೋಣ ಅಲ್ಲಿ ಏನೇನು ಆಟ ಇದ್ದ ಅಂತ.
ಹ್ಞೂ ಸರಿ, ಪಾರ್ಕಿಗೆ ಹೋಗೋಣ ಬನ್ನಿರಿ ಅಂತೇಳು. ಬನ್ನಿರಿ ಹೋಗೋಣ
ಬನ್ರಿ ಪಾರ್ಕ್
ಹಾಂ, ಹೋಗೋಣ ನಡ್ರಿ.
ಹೋಗೋಣ. ಹ್ಞೂ ನಡೀ ಹೋಗೋಣ. ಬನ್ರಿ ಬನ್ರಿ ಎಲ್ಲರೂ ಹೋಗೋಣ. ನಡಿ ಹೋಗೋಣ. ಪಪ್ಪ ಗಾಡಿ ಸ್ಟಾರ್ಟ್ ಮಾಡಿತ್ತು. ಕುತ್ಕೊಳ್ತೀಯಾ? ಬರ್ಲಾ? ಹತ್ಸ್ಲಾ? ಕುತ್ಕೊಳ್ತೀಯಾ? ಹ್ಞೂ
ಪಾರ್ಕಿಗೆ ಹೋಗೋದು.
ಇವಾಗ ಹೋಗಿ ಏನ್ ಮತ್ತೆ ತಿನ್ನೋದು?
ಹಾಂ, ಏನಿಲ್ಲ,
ಏನ್ ತಿನ್ನೋದು? ಓ, ನಾವು ಮಿರರಲ್ಲಿ ಕಾಣ್ತಾ ಇದೀವಿ. ಅಮ್ಮ ನೀನ್ ಕಾಣಿಸ್ತಾ ಇಲ್ಲ ಮಿರರಲ್ಲಿ, ನಾನು ಪಾಪ ಕಾಣಿಸ್ತಾ ಇದ್ದೀನಿ. 45 ಫಿಲಿಮ್ ನೋಡಕ್ ಹೋಗೋಣ ನಾಳೆ. 45. ಹಾಂ,
ಚರ್ಚ್ಗೆ ಯಾರು ಹೋಗ್ತಾರೆ?
ಮತ್ತೆ ಇವತ್ತು ರಜೆ ಇತ್ತಲ್ಲ, ಇವತ್ತು ಹೋಗ್ತಾ ಇದ್ದೀವಿ. 7 ಗಂಟೆಗೆ ಹೋಗೋಣ. ಅಂಕಲ್ ಇರ್ತಾರೆ ನೋಡಿ. ಅಯ್ಯೋ ಇಲ್ಲ, ಊರ್ಗೆ ಹೋಗೋರಲ್ಲ.
ಅಂಬು ಪಾರ್ಕ್ ಬರ್ತೈತೆ ನೋಡಿ ಇವಾಗ. ಪಾರ್ಕ್ ಹತ್ರ ಹತ್ರ ಇದೀವಿ ನಾವ್ ಇವಾಗ. ಪಾರ್ಕ್ ಹತ್ರ ಹತ್ರ ಇದೀವಿ. ಪವನ್ ಅಣ್ಣನ್ ಮದ್ವೆ ಆಗಿಲ್ಲ ಈ ಚೌಟ್ರಿಯಲ್ಲಿ. ನೋಡ್ ಬಂತು ಪಾರ್ಕ್. ಒಬ್ಳೆ ಇಳಿತೀಯಮ್ಮ? ಬಾ ಹೋಗೋಣ. ಬಿಡು ಅವಳಕ್ಕ. ನಡಿ ನಡಿ. ಹಾ ನಡಿ, ಅಲ್ಲಿ ಹೋಗಿ ಆಟ ಆಡ್ತೀಯಾ?
ಯಾವ್ದು ವಂಶಿ ನಿನ್ ಫೇವ್ರೇಟ್ ಆಟ ಯಾವ್ದು ಇದ್ರಲ್ಲಿ? ಅದಾ?
ಯಾವ್ದಮ್ಮ?
ಏನಿದು? ಏನಿದು? ಜಾರ ಬಂಡಿ.
ನೀ ಹೋಗ್ತೀಯಮ್ಮ? ಹತ್ತೀಯಾ? ಒಬ್ಳೆ ಹತ್ತೀಯಾ? ಹ್ಞೂ ಸರಿ.
ಶೂ ಬಿಚ್ಚ.
ಶೂ ಬೇಡ, ಹಂಗೆ ಹತ್ತು, ಹಂಗೆ ಹತ್ತಮ್ಮ. ಶೂ ಬೇಡ, ಅಲ್ಲೆಲ್ಲ ಗಲೀಜಾಗೈತೆ. ಇಲ್ಲ ನೋಡು ಗಲೀಜಾಗೈತೆ. ಇದೊಂದ್ಕಿತ ಹತ್ತು, ಆಮೇಲೆ ಶೂ ಬಿಟ್ಟು. ಹ್ಞೂ
ಇದು
ಬಂದ್ಲು.
ಮತ್ತೆ ಹೋಗ್ತೀಯಾ?
ಹೋಗು ಹೋಗು ಹೋಗು, ಬೇಗ ಹೋಗು, ನಿಧಾನ ಹತ್ತು ಬಂಗಾರಿ.
ಎಷ್ಟು ಆಟ ಆಡೋದಲ್ಲ ಪಾರ್ಕಲ್ಲಿ.
ಎಲ್ಲ ಚಿಕ್ಕ ಮಕ್ಳಿಗಿದೆ, ಅಲ್ಲೆಲ್ಲ ದೊಡ್ಡವ್ರಿಗೆ ಅಷ್ಟೇ ಇದೆ ಜಾಗಿಂಗ್ ಮಾಡೋಕ್ಕೆ, ವಾಕಿಂಗ್ ಮಾಡೋಕ್ಕೆ.
ಹಾಂ,
ಇಲ್ಲೆಲ್ಲ ಮಕ್ಳಿಗೆ. ಬಾ ನಿಧಾನ ಬಾ. ಬಂದ್ಬಿಟ್ಲು. ನಿಧಾನ ಹೋಗು. ನಾನು ಬರ್ಲಾ? ನಾನು ಹೋಗ್ಲೇ ನೀವು?
ಹೋಗ.
ಯಾರು ಬಂದ್ಬಿಟ್ರೆ ಅಯ್ಯೋ ಭಯ ಆಗ್ತದೆ.
ಏನಾಗಲ್ಲ, ಬಾ ಬಾ ನೋಡು.
ಅಯ್ಯೋ ಅಯ್ಯೋ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಕೈ ಬಿಡು.
ಅಯ್ಯೋ ಹೋಗಾಡು.
ಹಾಂ, ಮತ್ತೆ ಎಲ್ಲಿ ಹೋಗೋಣ?
ಇವಾಗ ಉಯ್ಯಾಲ ಆಡ್ತೀಯಮ್ಮ? ಇದ್ರಲ್ಲೇ ಹೋಗ್ತೀನಿ. ನಿಧಾನ ಬಾ ಅಮ್ಮೋ, ಬಾ
ಬಾ.
ಬಾ, ಅಲ್ಲಿ ಉಯ್ಯಾಲಲ್ಲಿ ಹೋಗೋಣ ಬಾ. ಸಾಕು ಬಾ. ಇಲ್ಲ ಇಟ್ಕೊಳ್ತೀನಿ ಬಾ ನಾನು. ನಿಧಾನ ಬಾ, ಬಾ ನಿಧಾನ ಬಂದ್ಬಿಡು ಬಾಪಾ. ನಿಧಾನ ಬಾ, ನಾನು ಇಟ್ಕೊಳ್ತೀನಿ ಬಾ. ನಿಧಾನ.
ಇದ್ರೊಳಗಿಂದ ಬರ್ತೀಯ?
ಇದ್ರಲ್ಲ
ಬಾಯ್ ವಂಶಿ.
ಹಾಯ್ ಮಾಡು.
ಖುಷಿ ಆಯ್ತಾ? ಹಾ, ಖುಷಿ ಆಯ್ತಾ ಬಂದಕ್ಕ?
ಸುತ್ತು.
ನಾನು ಕೊಡ್ತೀನಿ ಇರು.
ಹಾಯ್. ವಂಶಿಕ ಕಾಣೋದೇ ಇಲ್ಲ.
ವಂಶಿ.
ಹಾಯ್ ಮಾಡು. ಹಾಯ್ ಏನು?
ನೀನು?
ನಾನು ಕಾಣಿಸ್ತೀನಿ, ವಂಶಿಕ ಕಾಣಿಸಲ್ಲ. ಹಿಂದ್ಗಡೆ ಕುತ್ಕೊಂಡ್ರೆ ವಂಶಿಕ ಕಾಣ್ತಾ ಇದ್ಲು. ಅವಳ್ದು ಮಾಡು.
ವಂಶಿ, ಹಾಯ್.
ಹೋ.
ಹೆಂಗೈತೆ ಅಮ್ಮ, ಚೆನ್ನಾಗೈತೆ ಆಟ? ಹೇಳು.
ಹಾ, ಚೆನ್ನಾಗೈತೆ.
ಅಲ್ಲೋಣ. ಹಾಂ ಹಾಂ, ಬಾ ಬಾ.
ಬರ್ತಿಲ್ಲ ಬಲ್ಲ. 1 2 3 start.
1 2 3 start.
ಕೈ ನೋಯುತ್ತೆ, ಕೈ ನೋಯುತ್ತೆ.
ಹಾಂ,
ಕೈ ಕೊಡು,
ಹುಷಾರಮ್ಮ, ಬೀಳ್ತೀಯ, ಕೈ ಹಿಡ್ಕ.
ಕೈ ಕೊಡು. ಇದ್ರಲ್ಲಿ ಹೋಗ್ತೀಯಾ? ಇಲ್ಲ, ಮೆಟ್ಲತ್ತಿ ಬಾ. ಐತೆ ಐತೆ, ಮೆಟ್ಲತ್ತಿ ಬಾ. ಬಿದ್ಬಿಡುತ್ತೇನೆ ಅಷ್ಟೇ.
ಸಾಕಿಳಿ.
ಹ್ಞೂ ಆಯ್ತು.
ಇಷ್ಟ ತನಕ ನೀನು ಆಟ ಆಡಿದೆ, ಈಗ ನಾವು ಜಿಮ್ ಮಾಡ್ತಾಳೆ ಈಗ ನಿಮ್ಮ ಮಮ್ಮಿ. ಹಾಂ, ಹಂಗೆ ಹಂಗೆ ಹಂಗೆ. ಅದು ಕೈ ಹಿಂದೆ ಮುಂದೆ ಮಾಡ. ಹಾಂ, ಅದು ಸ್ವಲ್ಪ ಇದಾಗ್ಬಿಟ್ಟದ.
ಹೊಟ್ಟೋಗೈತೆ. ಅಮ್ಮು ಬೇಜಾರಾವತ್ತ, ಎಲ್ಲ ಅವಳೇ ಆಡ್ಬೇಕು. ಅದು ಚೆನ್ನಾಗೈತಲ್ಲ
ಯಾವ್ದು?
ಅಲ್ಲಿರೋ
ಹಾಂ, ಅವು ಚೆನ್ನಾಗೈತೆ.
ಇದು ಸ್ವಲ್ಪ ಹೊಟ್ಟೋಗೈತೆ.
ಅಲ್ಲಿ ಹೋಗಮ್ಮ. ಚಲೋ.
ಹ್ಞೂ
ಹತ್ತು ಜಲ್ದಿ.
ಬೇಗ ಹತ್ಬೇಕಾ? ಅಮ್ಮು ನೀನ್ ಬಾ.
ಈ ಕಡೆ ಬಾ ವಂಶಿ, ದೂರ.
ಅಮ್ಮು ಈ ಕಡೆ ಬಾ. ಅಮ್ಮು ನಾನು ಸೈಕಲ್ ಓಡಿಸ್ತಾ ಇದ್ದೀನಿ. ನೀನು ದೊಡ್ಡವಳಾದ್ರೆ ನೀನು ಹಿಂಗ ಚಿಕ್ಕ ಸೈಕಲ್ ಇಲ್ಲ ಇನ್ನು ಮತ್ತೆ.
ಎಲ್ಲೈತೆ ಗೊತ್ತಾ? ಅಲ್ಲೈತೆ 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 ಅಲ್ಲ.
ಎಲ್ಲೈತೆ ಎಲ್ಲಿ?
ಅಯ್ಯೋ,
ಆಡು.
ಹಾಡು, ಚೆನ್ನಾಗಿ ಹಾಡು ಪಪ್ಪ ಅನ್.
ಚೆನ್ನಾಗಾಡು.
ಹಾಂ, ಓಕೆ.
ಪಪ್ಪ ಅನ್ಬೇಕು.
ಚೆನ್ನಾಗಾಡು ಪಪ್ಪ.
ಹಾಂ,
ಚೆನ್ನಾಗಾಡು ಪಪ್ಪ.
ಓಕೆ.
ಹಾ, ನಿನ್ ಕಡೆ ಹೆಂಗ್?
ಹತ್ರ ಇದ್ರೆ ಡೈಲಿ ಬೆಳಗ್ಗೆ ಬಂದು ಮಾಡ್ಬೋದು ಜಾಗಿಂಗ್.
ಹಾಂ, ಅಲ್ಲಿಂದ ನಡ್ಕೊಂತ ಬರ್ಬೇಕು ನೀನು.
ಬೇಗ ಸಣ್ಣಗೆ ಹೋಗ್ತೀನಿ ನಾನು ಡೈಲಿ ಬಂದರೆ.
ನಡ್ಕೊಂಡು ನಡ್ಕೊಂತ ಬರ್ಬೇಕು ಅಲ್ಲಿಂದ.
ಅಷ್ಟು ದೂರದಿಂದ ನಡ್ಕೊಂಡು ಬರ್ಬೇಕಾ? ಏನು ಹೇಳ್ತೀಯಪ್ಪ?
ಏನ್ ಎಲ್ತಪ್ಪ, ಗಾಡಿ ಮೇಲೆ ಬರ್ಬೇಕು ಹೋದ್ರೆ.
ಗಾಡಿ ಮೇಲೆ ಬರ್ಬೇಕು ತಾನೇ ಅಮ್ಮ?
ಅಯ್ಯೋ ಮಮ್ಮಿ, ನಮ್ಮಿಬ್ಬರನ್ನ ನೋಡ್ಕೊಂಡು.
ಯಾರು ಪಪ್ಪನಾ?
ಅವನು
ಬೇಡ ನನಗೆ, ನನಗಿದು ಬೇಕು. ಅಯ್ಯೋ, ಉಯ್ಯಲ್ಲ ಆಡ್ತಾ ಇದ್ದೀನಿ ನಾನು ರಿಯಾ. ಅಯ್ಯೋ,
320% ಆಗೋದು.
ಬರ್ತಾಳಂತೆ ನೋಡ್ರಿ.
ಸುಸ ಎತ್ತ ಸುಸೋಡಿರಲ್ಲ.
ಬಾಯ್. ಇನ್ನೊಂದು ಐತಾ? ಇನ್ನೊಂದು ಐತಾ?
ನೀ
ಹಾಯ್ ಮಾಡು ಪಪ್ಪ.
ನೋಡು, ಒಂದು ಚಪ್ಪಲಿ ಅಲ್ಲಿ.
ಹಾಯ್ ಹಾಯ್ ಅಂತೇಳು.
ಅದೇನಕ್ಕ ತಳ್ಳು, ಹಂಗೆ ತಳ್ಬೇಕು ತಳ್ಳು. ಹಿಂದೆ ಹೋಗು, ಹಿಂದೆ ಬಾ.
ಹಾಯ್ ಮಾಡು ಪಪ್ಪಕ್ಕ. ಹಾಯ್ ಗಾಯ್ಸ್ ಹೇಳು. Hi guys.
ಹ್ಞೂ,
ಈ ವಿಡಿಯೋ ಇಷ್ಟವಾದರೆ ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಕಮೆಂಟ್ ಮಾಡು, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ನನ್ನ ಮಗಳ ಮುಖ ನೋಡಿ ಹೆಂಗಾಗೈತೆ, ಅವಳು ಖುಷಿನೇ ಇಲ್ಲ ಮನೆಗೆ ಹೋದ್ರೆ. ಇಲ್ಲೇ ಇದ್ಬಿಡೋಕ್ಕಾಗುತ್ತಾ?
ಹ್ಞೂ, ಹಾಂ, ನಡಿ ಮನೆ.
ಸರಿ ಬಾಯ್, ಹೋಗೋಣ ಬಾ.